ಶಿವಮೊಗ್ಗದಲ್ಲಿ 3 ದಿನಗಳ ಕಾಲ ಕಣ್ಣಿನ ಪೊರೆ ಜಾಗೃತಿ ಹಾಗೂ ಮಧುಮೇಹ ಹೊಂದಿರುವವರಲ್ಲಿ ಪ್ರಮುಖವಾಗಿ ಕಂಡುಬರುವ ರೆಟಿನಾ ಸಮಸ್ಯೆ ಬಗ್ಗೆ ಜಾಗೃತಿ ಮೂಡಿಸಲು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮ ಡಿಸೆಂಬರ್ 17, 18, 19ರಂದು ನಡೆಯಲಿದ್ದು, 5000 ರೂಪಾಯಿ ಮೌಲ್ಯದ ಬೆಲೆ ಬಾಳುವ ಚಿಕಿತ್ಸೆಗಳನ್ನು ಸಂಪೂರ್ಣವಾಗಿ ಉಚಿತವಾಗಿ ಮಾಡಲಾಗುತ್ತೆ ಅಂತ ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಪ್ರಸನ್ನಕುಮಾರ್ ಆರ್ ಮಾಹಿತಿ ಕೊಟ್ಟರು.
ಇದೇ 17, 18, 19 ಡಿಸೆಂಬರ್ 3 ದಿನಗಳ ಕಾಲ ನಮ್ಮ ಹಾಸ್ಪಿಟ್ಲಲ್ಲಿ ರೆಟಿನಾ ಮತ್ತು ಕ್ಯಾಟ್ರಾಕ್ಟ್ ಈ ಎರಡು ಕ್ಯಾಂಪ್ನ ನಾವು ಆರ್ಗನೈಸ್ ಮಾಡಿದ್ದೀವಿ. ಇದೇ ಥರ ಕ್ಯಾಂಪ್ ನಾವು ಹೋದ ಜುಲೈಯಲ್ಲಿ ಕೂಡ ಮಾಡಿದ್ವಿ. ಆ ಜುಲೈಯಲ್ಲಿ ಸೇಮ್ ಇದೇ ಥರನೇ ಆಲ್ಮೋಸ್ಟ್ ಹೆಚ್ಚು ಕಮ್ಮಿ 5ರಿಂದ 6 ಸಾವಿರಗಳ ಇನ್ವೆಸ್ಟಿಗೇಷನ್ ಆಯಿತು. ಪೋಸ್ಟ್ ಆಪಲ್ಲಿ ನಾವು ಕೊಡ್ತಕ್ಕಂಥ ಮೆಡಿಸಿನ್ ಅದೆಲ್ಲನೂ ಫ್ರೀಯಾಗೇ ಕೊಟ್ಟಿದ್ವಿ ಪೇಷಂಟ್ಸ್. ಲಾಸ್ಟ್ ಟೈಮ್ ಕೂಡ ಇದರ ಉಪಯೋಗನ ಶಿವಮೊಗ್ಗ ಡಿಸ್ಟಿಕ್ನ ಎಲ್ಲ ಪೇಷಂಟ್ಸ್ನು ಕೂಡ ಪಡ್ಕೊಂಡಿದ್ರು. ಆಲ್ಮೋಸ್ಟ್ ನಿಯರ್ಲಿ ಒಂದು OPDನೇ ಅವತ್ತು ಹೆಚ್ಚು ಕಮ್ಮಿ 300-350 ಪೇಷಂಟ್ಸ್ ಇದ್ದರು. ನಾವು ಸರ್ಜರಿ ಮಾಡಿರೋ ಪೇಷಂಟ್ಸು 82 ಪೇಷಂಟ್ಸ್ನ ನಾವು ಸರ್ಜರಿ ಮಾಡಿ 82 ಪೇಷಂಟ್ನ ಇದರ ಉಪಯೋಗ ಪಡ್ಕೊಂಡಿದ್ದಾರೆ, ಕೊಡ್ತಾಯಿದ್ದಾರೆ. ಅದಕ್ಕಾಗಿ ಇದೇ ಸೇಮ್ ಅದೇ ಥರ ಈ ಸಲನೂ ಕೂಡ ನಾವು ಇದೇ 17, 18, 19ನೇ ತಾರೀಕು ರೆಟಿನಾ ಮತ್ತು ಕ್ಯಾಟ್ರಾಕ್ಟ್ ಬ್ಲೂ ಡೇ ಮತ್ತು ಪಿಂಕ್ ಡೇ ಅಂತ ಮಾಡ್ತಾಯಿದ್ದೀವಿ. ರೆಟಿನಾಲ್ಕಲ್ಲೂ ಕೂಡ ಬರ್ತಕ್ಕಂಥ ಇನ್ವೆಸ್ಟಿಗೇಷನ್ಸ್ OCTನೇ ಅದರಲ್ಲೂ ಕೂಡ ಇನ್ವೆಸ್ಟಿಗೇಷನ್ಸ್ ಎಲ್ಲ ಫ್ರೀ ಮಾಡ್ತಾರೆ. ಅದಕ್ಕಾಗಿ ಪೇಷಂಟ್ಸ್ ಯಾರೇ ಆಗಲಿ, ಈ ಕ್ಯಾಟ್ರಾಕ್ಟ್ ಆಗಲಿ ಗ್ಲಾಕೋಮಾ ಆಗಲಿ, ಈ ಕ್ಯಾಂಪ್ನ ಉಪಯೋಗ ಪಡ್ಕೋಬೇಕಂತ ನಾವು ಎಲ್ಲರ ಹತ್ರ ಕೇಳ್ಕೊತೀವಿ. ಹಾಗೆ ಪೇಷಂಟ್ಸಲ್ಲಿ ಯೂಶ್ವಲಿ ಇನ್ನೂ ಗ್ಲಾಕೋಮಾ ಬಗ್ಗೆ ಇನ್ನೂ ಅಷ್ಟಾಗಿ ಇನ್ನೂ ಅದ್ರ ಬಗ್ಗೆ ಜಾಗೃತಿ ಬಂದಿಲ್ಲ. ಎಷ್ಟೋ ಜನ ಪೇಷಂಟ್ಸ್ ಒಂದು ಕಣ್ಣು ಕಳ್ಕೊಂಡ ಮೇಲೆ ಕೂಡ ಬಂದಿದ್ದಾರೆ, ಏನೂ ಆಗಿಲ್ಲ. ಯಾಕಂದರೆ ಗ್ಲಾಕೋಮಾದಲ್ಲಿ ಆದಂಥ ಕಾಯಿಲೆ ಅಂದರೆ ಯಾವುದೇ ರೀತಿ ಪೇಷಂಟ್ಸ್ಗೆ ನೋವಾಗಲಿ ಕೆಂಪಗಾದಾಗಲಿ ಯಾವತ್ತೂ ಹಾಸ್ಪಿಟ್ಲಿಗೆ ಹೋಗೋಂಥ ತೊಂದರೆ ಏನೂ ಕೊಡೋದಿಲ್ಲ. ಗ್ಲಾಕೋಮಾ ನಿಧಾನಕ್ಕೆ ದೃಷ್ಟಿ ತಂತಾನೇ ಹೋಗ್ತಾ ಬರುತ್ತೆ. ಪೇಷಂಟ್ ಅವರಾಗೆ ಅವರು ಹೋಗ್ಬಿಟ್ಟು ಯಾಕೋ ಕಣ್ಣು ಒಂದು ಸ್ವಲ್ಪ ಮಂಜಾಗ್ತದೆ, ರುಟೀನ್ ಚೆಕಪ್ ಈ ಥರ ಮಾಡಿಸದೆ ಹೋದಲ್ಲಿ ಕೆಲವೊಂದು ಸಲ ಗ್ಲಾಕೋಮಾ ಇರೋ ಪೇಷಂಟ್ಸು ಕಣ್ಣು ಕೂಡ ಕಳ್ಕೊಳ್ಳೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅದಕ್ಕಾಗಿ ಯಾರೇ ಮನೆಯಲ್ಲಿ ಗ್ಲಾಕೋಮಾ ಇದೆ ಅಂತಾಗಲಿ, 40 ಇಯರ್ಸ್ ಆದಮೇಲೆ ಹೈ ಪವರ್ ಜಾಸ್ತಿ ಇರೋರು, ಈ ಎಲ್ಲ ಪೇಷಂಟ್ಸು ವರ್ಷಕ್ಕೆ ಒಂದು ಸಲನಾದರೂ ಕಣ್ಣಿನ ತಪಾಸಣೆ ಮಾಡಿಸ್ಬೇಕು. ಗ್ಲಾಕೋಮಾ ಇರದೇ ಅಂತ ಆದಲ್ಲಿ ಟ್ರೀಟ್ಮೆಂಟ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸದೆ, ಈಗ ಶುಗರ್ ಆಗಲಿ BP ಆಗಲಿ ಪೇಷಂಟ್ಸ್ ಹೆಂಗೆ ಲಾಂಗ್ ಟರ್ಮಲ್ಲಿ ಲೈಫ್ ಲಾಂಗ್ ಟ್ರೀಟ್ಮೆಂಟ್ ತಗೋತಾರೋ, ಗ್ಲಾಕೋಮಾ ಕೂಡ ಅದೇ ಥರ ಕಾಯಿಲೆ, ಇಲ್ಲ ನಿಧಾನಕ್ಕೆ ಅದು ನಮ್ಮ ದೃಷ್ಟಿನೇ ಕಳೆದುಬಿಡುತ್ತೆ. ಅದಕ್ಕಾಗಿ ಈ ಅವೇರ್ನೆಸ್ ಕ್ಯಾಂಪ್ ಮಾಡ್ತಾರೆ. ಅದರ ಸಲುವಾಗಿ ನಾವು ಕ್ಯಾಟ್ರಾಕ್ಟ್ ಆಗಲಿ ಆಯಿತು ಗ್ಲಾಕೋಮಾ ಆಗಲಿ ಪೇಷಂಟ್ಸ್ ಇದರ ಉಪಯೋಗ ಪಡ್ಕೊಂಡು ಇನ್ವೆಸ್ಟಿಗೇಷನ್ಸ್ ಎಲ್ಲ ಫ್ರೀ ಆಗಿರುತ್ತೆ. ಫ್ರೀ ಇನ್ವೆಸ್ಟಿಗೇಷನ್ ಮಾಡಿ ಅಟ್ಲೀಸ್ಟ್ ಅವ್ರಿಗೆ ಏನು ತೊಂದರೆ ಆಗ್ತದೆ ಅನ್ನೋದು ತಿಳ್ಕೊಂಡು ಅದಕ್ಕೆ ಬೇಕಾಗಿರ್ತಂಥ ಟ್ರೀಟ್ಮೆಂಟ್ ಆಗಲಿ ಮಾಹಿತಿ ಆಗಲಿ ಕೊಡೋಕ್ಕೆ ನಾವಿದ್ದೀವಿ. ಅದ್ರ ಉಪಯೋಗ ಪಡ್ಕೋಬೇಕಂತ ನಾನು ಹೇಳ್ತೇನೆ.
ಈ ತಿಂಗಳಲ್ಲಿ 3 ದಿನಗಳ ಕಾಲ ಕ್ಯಾಟ್ರಾಕ್ಟ್ ಮತ್ತು ರೆಟಿನಾ ಕ್ಯಾಂಪನ್ನು ನಡೆಸ್ತಾ ಇದ್ದೀವಿ. ಎಸ್ಪೆಷಲಿ ರೆಟಿನಾ ವಿಷಯಕ್ಕೆ ಬರೋದಾದರೆ, ಎಲ್ಲ ಮಧುಮೇಹಿಗಳು, ಅಂದರೆ ಡಯಾಬಿಟಿಸ್ ಇರುವಂಥವ್ರು ಅಂತ ನಾವೇನು ಹೇಳ್ತೀವಿ, ಅವರೆಲ್ಲರಿಗೂ ವರ್ಷಕ್ಕೊಮ್ಮೆ ರೆಟಿನಾ ಪರೀಕ್ಷೆ ತುಂಬ ಅತ್ಯಗತ್ಯ. ಇದನ್ನು ನಾನು ಎಲ್ಲೆಲ್ಲಿ ಸಾಧ್ಯ ಅಲ್ಲೆಲ್ಲ ನಾನು ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಈ ಮೂಲಕ ಎಲ್ಲ ವೀಕ್ಷಕರು ಮತ್ತು ಓದುಗರಿಗೂ ಕೂಡ ನಾನು ಇದನ್ನು ಹೇಳ ಬಯಸ್ತೀನಿ. ನಿಮಗೆ ಶುಗರ್ ಇದ್ದರೆ, ನಿಮಗೆ ಕಣ್ಣಿನಲ್ಲಿ ಬ್ಲರ್ನೆಸ್ ಅಥವಾ ದೃಷ್ಟಿದೋಷ ಇರಲಿ ಬಿಡಲಿ, ನಿಮಗೆ ಈವನ್ ಚೆನ್ನಾಗಿ ಕಾಣ್ತಾ ಇದ್ದರೂ ಕೂಡ ಕೆಲವೊಮ್ಮೆ ನರದಲ್ಲಿ ಪ್ರಾಬ್ಲಮ್ ಇರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಲ್ಲರೂ ಈ ಕ್ಯಾಂಪಿನ ಸದುಪಯೋಗ ಪಡ್ಕೊಂಡು, ನಿಮಗೆ ಹೇಗೂ ಎಲ್ಲ ಫ್ರೀ ಆಫ್ ಕಾಸ್ಟೇ ಆಗ್ತಾ ಇರೋದ್ರಿಂದ ದಯವಿಟ್ಟು ಒಮ್ಮೆ ನಿಮ್ಮ ಕಣ್ಣಿನ ನರಗಳನ್ನು ಪರೀಕ್ಷಿಸ್ಕೊಳ್ಳೋದು ಒಳ್ಳೆಯದು ಅಂತ ಹೇಳಿ ನನ್ನ ಅಭಿಪ್ರಾಯ. ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತ ಈ ಮೂಲಕ ಕೇಳ್ಕೊತೇನೆ. ಧನ್ಯವಾದಗಳು.